ಸಭೆಯಲ್ಲಿ ಕೂಡ ಹೇಳಿದ್ರಿ, ನಾವು ಕೊಡೋ ಪತ್ರಕ್ಕೂ ಕೂಡ ಬೆಲೆ ಇಲ್ಲ.
ನಾನು ನೋಡಿ ಬೇಳೂರು ಯಾವಾಗಲೂ ನೇರವಾಗಿ ಹೇಳೋನೆ, ನಾವು ಮುಲಾಜ್ ನೋಡೋದಲ್ಲ. ಯಾರು ಮಾಡಿಲ್ಲ ಆದರೆ ಏನಾದ್ರು ತೊಂದರೆ ಆಗಿದೆ ಅಂತ ಹೇಳಿದ್ರೆ ನೀವು ಸರಿ ಮಾಡ್ತಾ ಇಲ್ಲ ಮುಖ್ಯಮಂತ್ರಿಗಳು, ಇವ್ರಿಗೆ ಸರಿ ಹೇಳ್ತೀರೋ ಇಲ್ಲೋ, ನಾವು 3 ಸರಿ MLA ಆಗಿದ್ದೀವಿ ಅಂತ ಕೇಳ್ತೀವಿ. ಅಷ್ಟು ಬಿಟ್ಟರೆ ನಾವು ಮತ್ತೆ ಆಮೇಲೆ ಸರಿ ಮಾಡಿದ್ದಾರೆ. ಇವತ್ತು ಇನ್ನೂ ನಾನು ಮುಖ್ಯಮಂತ್ರಿಗಳು ಹೇಳೋದು ಅಂದರೆ ಕರೆಕ್ಟ್, ಇವಾಗ ಮತ್ತೊಂದು ಸರಿ ಕರೆದು ಈ ಥರ ಮಾತಾಡೋರು ಯಾರಿದ್ದಾರೆ ಅವ್ರು ಕಡಿವಾಣ ಹಾಕೋದು ಒಳ್ಳೆಯದು. ಈ BR ಪಾಟೀಲ್ದು ಬಿಡಿ, ಅವರು ಹಿಂದೆ ಇದೇ ಥರ ಮಾಡಿದರು, ಈಗಲೂ ಒಂದು ಬುಟ್ಟಿ ಇಟ್ಕೊಂಡಿದ್ದಾರೆ, ಹಾವು ಇದೆಯೋ ಅಥವಾ ಖಾಲಿ ಇದೆಯೋ ಗೊತ್ತಿಲ್ಲ, ಒಟ್ಟು ಹೇಳ್ಕೊಂಡು ಬಂದಿದ್ದಾರೆ, 3-4 ದಿವಸದಿಂದ ಹೇಳ್ಕೊಂಡು ಹೇಳ್ಕೊಂಡು ಬಂದಿದ್ದಾರೆ. ಅದ್ರ ಬಗ್ಗೆ ಏನಂತ ಮುಖ್ಯಮಂತ್ರಿಗಳು ನಿರ್ಧಾರ ಮಾಡ್ತಾರೆ.
ಅಲ್ಲ, ಈ ತರದವ್ರ ಸಂಖ್ಯೆ
ಬುಟ್ಟಿ ಹಾವು ಅಂತೀರಾ ನೀವು?
ಹಾಂ,
ಸುಮಾರು ಜನ ಇದ್ದಾರೆ ಕಾಂಗ್ರೆಸ್ನಲ್ಲಿ. ಈ ತರದವರು ಎಲ್ಲರೂ ಮುಂದಿನ ದಿನದಲ್ಲಿ ಮಾತಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. BR ಆ ಥರದ್ದು ಇದೆಯಾ ಸರ್ ಟೀಮ್? ಆ ಥರ ಟೀಮ್ ಇದೆಯಾ?
BR Patil ಅವರು BR Patil ಅವ್ರು ಕಟ್ಕೊಂಡು ಯಾರು MLA ಯಾರು ಹೋಗ್ತಾರ್ರೀ? ಏನು ಬೇರೆ ಕೆಲಸ ಇಲ್ಲದೆ ಹೋಗ್ತಾರಾ? ಏನಕ್ಕಾಗಿ ಹೋಗ್ಬೇಕಾಗಿದೆ? ಇವರೆಲ್ಲ ಕೂಗಿ ಕೂಗಿ ಅಧಿಕಾರ ತಗೊಂಡವರು ಯಾರು? ಇವರು ರಾಯರೆಡ್ಡಿ ಅವರಲ್ಲ, ಇವರೆಲ್ಲ ಕೂಗೇ ತಗೊಂಡಿದ್ದು, ಸರ್ಕಾರದ ವಿರೋಧ ಮಾತಾಡೇ ಇವತ್ತು ಅಧಿಕಾರ ತಗೊಂಡಿದ್ದಾರೆ. ಹಾಗಾಗಿ ಏನೋ ಆವಾಗ ಅವ್ರದ್ದು ನಂಗೆ ಗೊತ್ತಿಲ್ಲ, ಈಗ ಅವ್ರ ಅಧಿಕಾರದಲ್ಲಿದ್ದಾರೆ, ಇನ್ನು ಅವ್ರ ಬಗ್ಗೆ ನಾನೇನು ಮಾತಾಡೋಕ್ಕಾಗತ್ತೆ?
ಬ್ಲಾಕ್ ಮೇಲ್ ತಂತ್ರನ ಸರ್ ಇದು?
ಆದರೆ ಸರ್ಕಾರದಲ್ಲಿ ಯಾವುದೇ ಗೊಂದಲಗಳಿಲ್ಲ, ತೊಂದರೆ ಇಲ್ಲ ನನಗೆ ಅನಿಸ್ತೈತಪ್ಪ.
ಅಲ್ಲ, ಈಗ ಈಗ ಈಗ
ತಾವು ಬುಟ್ಟಿ ಹಾವು ಅಂತಂದ್ರಿ, ಬುಟ್ಟಿ ಹಾವು ಅಂದ್ರಿ ಜಮೀರ್ ಅಹಮದ್ ಅವರು. ಆ ಬುಟ್ಟಿ ಹಾವು ನಂಬ್ಕೊಂಡೆ ಜಮೀರ್ ಅಹಮದ್ ಅವರು ರಾಜೀನಾಮೆ ಕೇಳಿದ್ರಿ ನೀವು. ಈಗಲೂ ಆ ಮಾತಿಗೆ ಬದ್ಧ ಇದ್ದೀರಾ?
ನಾನು ಯಾಕೆ ಕೇಳಿದೆ ಅಂತ ನಿಮ್ಗೆ ಅರ್ಥ ಆಗ್ಬೇಕು. ನಿಮಗೆ ಈ ಥರ ನಮ್ಮ ಸ್ಥಳೀಯ ನಮ್ಮ ಪಕ್ಷದ ಶಾಸಕರು ಅಪಾದನೆ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಜಮೀರ್ ಅಹಮದ್ ಅವರು ಒಳ್ಳೆಯ ವ್ಯಕ್ತಿಗಳಿದ್ದಾರೆ, ಅವರಿಗೇನು ದುಡ್ಡಿನ ಕೊರತೆ ಇಲ್ಲ, ಯಾವುದೂ ಏನು ಇರಲಿಲ್ಲ. ಆದರೆ ನಮ್ಮ ಕೆಲಸ ಎಲ್ಲ ಚೆನ್ನಾಗೇ ಮಾಡಿಕೊಟ್ಟಿದ್ದಾರೆ. ನನ್ನ ಸ್ನೇಹಿತರು ಅವ್ರು, ಏನಿಲ್ಲ, ನಾನು ಅವ್ರು ಒಳ್ಳೇದಕ್ಕಾಗಿ ಹೇಳಿದೆ. ಈ ಥರ ಅಪಾದನೆ ಬಂದಾಗ ಎಂತಕ್ಕೆ ಒಂದ್ಸರಿ ರಾಜೀನಾಮೆ ಕೊಟ್ಬಿಟ್ಟು ಮಾರ್ರೆ, ಆಮೇಲೆ ಕ್ಲೀನ್ ಚಿಟ್ ಹಾಕಿ ಬಂದುಬಿಡಿ ಅಂತ. ಅವ್ರು ಅಪರಾಧಿ ಅಲ್ಲ, ಈಗ ಅವ್ರು ಯಾರೋ ಹೇಳಿಕೆ ಕೊಟ್ಟ ತಕ್ಷಣ ಅಪರಾಧಿ ಅಲ್ಲ. ಈಗ BJPಯಲ್ಲಿ ನೋಡಿ, ದಿನನಿತ್ಯ ಇವತ್ತು ವಿಜೇಂದ್ರನ ಮೇಲೆ ಅವ್ರ ಪಕ್ಷದವರೇ ದಾಳಿ ಮಾಡ್ತಾ ಇದ್ದಾರೆ. ಇಷ್ಟು ಕೋಟಿ ಮಾಡಿದಾನೆ, ಅಷ್ಟು ಮಾಡಿದಾನೆ, ಅವ್ರ ಅಪ್ಪ ಹಂಗೆ ಮಾಡಿದಾನೆ, ಹಿಂಗೆ ಮಾಡಿದಾನೆ ಅಂತ ಹೇಳಿ ಸಿಕ್ಕಾಬಿಟ್ಟೆ ಮಾತಾಡ್ತಾರೆ. ಅದಕ್ಕಿಂತ ಏನು ದೊಡ್ಡದಲ್ಲಲ್ಲ. ಈ ಥರ ಒಂದು ಸಣ್ಣ ಪುಟ್ಟ ಘಟನೆಗಳು ನಡೀತಾವೋ ಅದಕ್ಕೆ ಮುಖ್ಯಮಂತ್ರಿಗಳು ಕಡಿವಾಣ ಹಾಕಬೇಕು ಅನ್ನೋದು ನಾನು ಹೇಳ್ತೀನಿ. ಇವತ್ತು
ಈಗ
ಶಾಸಕರು ಸರಿ ಇಲ್ವಾ, ಸಚಿವರು ಸರಿ ಇಲ್ವಾ ಸರ್? ಹಾಗಾದ್ರೆ
ಸಚಿವರು ಸರಿ ಇರ್ತಾರೆ, ಶಾಸಕರು ಕೆಲವರು ಅಸಮಾಧಾನ ಇದ್ದೇ ಇರ್ತಾರೆ. ಈಗ ಎಲ್ಲ 5 ಬೆರಳು ಒಂದೇ ಥರ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಕೆಲವರು ಕೋಪ ಗೀಪ ಇರುತ್ತೆ, ಕೆಲವರು ತಾಳ್ಮೆಯಿಂದ ಮಾತಾಡೋರು ಇರ್ತಾರೆ, ಎರಡೂ ಇರ್ತವೆ. ಈಗ ನಾವೆಲ್ಲ ಸೀನಿಯರ್ ಶಾಸಕರಿದ್ದೀವಿ, ನಮಗೆ ಯಾವುದೇ ಅನುದಾನ ಕೊರತೆ ಇಲ್ಲ. ನನ್ನ ಎಲ್ಲ ಮಂತ್ರಿಗಳು ನನ್ನ ಸ್ನೇಹಿತರಿರುತ್ತೆ, ಹಿರಿಯರು ಸ್ನೇಹಿತರಾಗಿರ್ತಾರೆ. ಈ ಎಲ್ಲದರಿಂದ ನಮಗೇನು ಸಮಸ್ಯೆ ಇಲ್ಲ, ರಾಜ್ಯ ಸರ್ಕಾರಕ್ಕೂ ಸಮಸ್ಯೆ ಇಲ್ಲ. ಮುಖ್ಯಮಂತ್ರಿಗಳು ಸರಿ ಮಾತಾಡ್ಸಲ್ಲ, ಉಪಮುಖ್ಯಮಂತ್ರಿಗಳು ಮಾತಾಡ್ಸಲ್ಲ ಅಂತ ಹೇಳ್ತಾರೆ, ನನಗೇನು ಅನಿಸಿಲ್ಲಪ್ಪ. ಪಾಪ ನಮ್ಮ ಮುಖ್ಯಮಂತ್ರಿಗಳು ಹಿಂದೆ 5 ವರ್ಷ ಹಿಂದೆ ಚೆನ್ನಾಗಿ ಮಾಡ್ತಿದ್ರು, ಮಾತಾಡ್ತಿದ್ರು, ಈಗೇನು ಅಷ್ಟೊಂದಿಲ್ಲ ಅಂತ ಹಿರಿಯರು ಹೇಳ್ಯಾರಂತ. ಆವಾಗ ನಾವೇನು ಇರಲಿಲ್ಲ. ಈಗ ಅಂತೂ ನಮಗೆ ಹೆಗಲ ಮೇಲೆ ಕೈ ಹಾಕಿ ಏನಪ್ಪ ಗೋಪಾಲು ಚೆನ್ನಾಗಿದೆಯೇನೋ ಎಂತ ಆಗ್ಬೇಕು ಕೇಳಿ ಸೈನ್ ಮಾಡ್ತಾರಪ್ಪ, ಆ ಥರ ಏನಿಲ್ಲ.
ಅಲ್ಲ, ಕೂಗಿ ಕೂಗಿ
ನಿನ್ನೆ ನೀವು ರಾಜೀನಾಮೆಗೆ ಆಗ್ರಹಿಸಿದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಜಮೀರ್ ಅಹ್ಮದ್ ಅವರು ಮಾತಾಡ್ಲಿ ಬಿಡಿ, ಕೇಳೋರು ಕೇಳಲಿ ಬಿಡಿ ಅನ್ನೋ ಒಂದು ವ್ಯಂಗ್ಯವಾಗಿನೇ ಮಾತಾಡಿದ್ರು ಅವ್ರು.
ಸರ್, ನನ್ನ ಸ್ನೇಹಿತರಾಗೆ ನಾನು ಹೇಳಿದ್ದೀನಿ, ಅವ್ರ ಪರವಾಗಿ ಹೇಳಿದೆ, ಅವರು ಹೇಳಿದ್ದಾರೆ. ನಾನೇನೋ ಆ ಥರ ಇದ್ದರೆ ರಾಜೀನಾಮೆ ಕೊಡ್ತೀನಪ್ಪ, ನನಗೇನು ಅಂತ ಆ ಥರ ದುಡ್ಡಲ್ಲಿ ದರಿದ್ರ ಏನು ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಅದ್ರ ಮೇಲೆ ನಾನು ಹೇಳಿಕೆ ಕೊಡೋದು ಏನಿದೆ ಅಲ್ಲಿ ಅಲ್ವಾ? ಹೀಗಾಗಿ ಅಪರಾಧಿ ಅಲ್ಲ ಅವರು ಅಲ್ವಾ, ಒಳ್ಳೆಯ ವ್ಯಕ್ತಿಗಳಿದ್ದಾರೆ ಮತ್ತು ಒಳ್ಳೆ ಕೆಲಸ ಮಾಡ್ತಾರೆ.
ಅಲ್ಲ ಸರ್, ತಾವು ಮೊದಲೇ ರಾಜೀನಾಮೆ ಕೊಟ್ಟುಬಿಟ್ಟು ನೀವು ಹೊರಗಡೆ ಬಂದು ಮುಕ್ತರಾಗಿ ಅಂತ ಹೇಳಿದ್ರಿ.
CLP ಸಭೆ ಕರೀಲಿ ಅಂತೀರಾ?
ಅದೇ ಹೇಳಿದ್ದು ನಾನು, ಅದಕ್ಕೆ ಹೇಳಿದ್ದು, ನಾನು ಹೇಳಿದ್ದು ಸ್ನೇಹಿತ ಅಲ್ಲ, ನಾನು ಹೇಳಿದ್ದು ಅವ್ರು ಹೇಳಿದ ಮೇಲೆ ಮತ್ತೇನಾಗುತ್ತೆ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಅದು ಏನಿದ್ರೆ ನಾನು ನೋಡ್ತೀನಿ ಅಂತ ಹೇಳಿದ್ದಾರೆ, ಅವರು ಹೇಳಿದ್ದಾರೆ, ಹಾಗೇನಿದ್ರೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲ, ಈಗ ನೀವೇ ಕ್ಲೀನ್ ಚಿಟ್ ಕೊಟ್ಕೊಂಡ್ಬಿಟ್ರೆ ಹೇಗೆ ಸರ್ ಅಂತ?
ನಾನು ಅವ್ರು ಒಳ್ಳೇದಕ್ಕಾಗಿ ಹೇಳಿದ್ದೀನಿ. ನೀವು ಹಾಗೇನಾರಿದ್ರೆ ನಮ್ಮ ಸ್ವಪಕ್ಷೀಯವರು ಅಪಾದನೆ ಮಾಡಿದಂಥ ಸಂದರ್ಭದಲ್ಲಿ ಹಾಗೇನಾರಿದ್ರೆ ನೀವು ರಾಜೀನಾಮೆ ಕೊಟ್ಟು ಆರಾಮಾಗಿ ಮತ್ತೆ ಕ್ಲೀನ್ ಚಿಟ್ ಆದ್ಮೇಲೆ ಮತ್ತೆ ಮಂತ್ರಿ ಆಗ್ರಿ ಅಂತ ಹೇಳಿದ್ದೇನೆ ಅಷ್ಟೇ ಬಿಟ್ಟು.
ಅಸಮಾಧಾನ ಆಕ್ರೋಶ ಜೋರಾಗ್ತಾ ಇದೆ. CLP ಸಭೆ ಕರೀರಿ ಅಂತೀರಾ ಹೇಗೆ?
ಅಲ್ಲ, ಈ ಥರ ಗೊಂದಲಗಳಾದರೆ ಒಂದು ಸ್ವಲ್ಪ CLP ಕರೆದು ಯಾರ್ಯಾರು ಈ ಥರ ಹೇಳಿಕೆ ಕೊಟ್ಟರೆ ನನ್ನೂ ಸೇರಿ ಎಚ್ಚರಿಕೆ ಕೊಡೋದು ಒಳ್ಳೆಯದು ಅಂತ ನಾನು ಇವತ್ತು ಹೇಳ್ತಾ ಇದ್ದೀನಿ.
ಅಲ್ಲ
ಎಚ್ಚರಿಕೆ ಅಂದ್ರೆ ಯಾವ ರೀತಿ ಅಂತ?
ಸರ್, ಅಲ್ಲ ಇಲ್ಲ,
ಅಲ್ಲ, ಪಕ್ಷ ಸರ್ಕಾರಕ್ಕೆ ಸರ್ ಸರ್
ಎಚ್ಚರಿಕೆ ಅಂದ್ರೆ ಯಾವ ರೀತಿ ಸರ್?
ನಿನ್ನೆ BM
ಸರ್ ಪಕ್ಷ ಸರ್ಕಾರಕ್ಕೆ ಮುಜುಗರ, ನೀವು ಸೇರಿದಂತೆ ಈ ರೀತಿ ಹೇಳಿಕೆಗಳು ಕೊಡ್ತಾ ಇರೋದು ಪಕ್ಷ ಸರ್ಕಾರಕ್ಕೆ ಮುಜುಗರ ಆಗ್ತಿಲ್ವಾ?
ಹ್ಞೂ ಹ್ಞೂ ಇಲ್ಲ, ಖಂಡಿತ ಆಗುತ್ತೆ ಇದೆಲ್ಲ. ಇದನ್ನು ಈಗಾಗಲೇ ನಾನು ಹೇಳಿಕೆ ಕೊಟ್ಟಿರೋದು ಒಬ್ಬ ವ್ಯಕ್ತಿಗೆ ತೊಂದರೆ ಆಗಬಾರ್ದು, ಒಳ್ಳೆ ವ್ಯಕ್ತಿಯಾಗಿ ಅವ್ರು ರಾಜೀನಾಮೆ ಕೊಟ್ಟು ಹೊರಗೆ ಹೋಗಿ ಇದು ಮಾಡಿ ಮತ್ತೆ ಅವ್ರು ಮುಕ್ತರಾಗಿ ಬರಬೇಕನ್ನೋ ಉದ್ದೇಶದಿಂದ ಹೇಳಿದ್ಬಿಟ್ರೆ, ಒಬ್ಬ ಸ್ನೇಹಿತರಾಗಿ ಹೇಳಿದ್ದೀನಿ, ಅದು ಬಿಟ್ಟರೆ ಬೇರೆ ನಾನು ಉದ್ದೇಶದಿಂದ ಹೇಳಿದ್ದಲ್ಲ.
ಅಲ್ಲ, CLP ಸಭೆಗಳು ಕೇವಲ ಪಕ್ಷ ಸಂಘಟನೆ, ಕೇವಲ ಊಟಕ್ಕೆ ಸೇರಿದಂತಹ ಔತಣಕೂಟಗಳಾಗ್ತಾ ಇದೆ ಹೊರತು ಅಲ್ಲಿ ಏನು ಸಮಸ್ಯೆ ಚರ್ಚೆ ಆಗ್ತಿಲ್ಲ ಅಂತ ಆರೋಪ ಮಾಡ್ತಾ ಇದ್ದಾರೆ ಶಾಸಕರೇ, ಆರೋಪ ಮಾಡ್ತಾ ಇರೋದು ಸರ್.
ಯಾರು ಹೇಳಿದ್ದು? ನಾವೇ ಇದ್ದೀವಲ್ಲ, ನಾವೇ ಮಾತಾಡಿದ್ದೀವಿ, ನಾವೇ ನಮಗೇನಾದರೂ ಕೆಲಸ ಆಗಿಲ್ಲ ಅಂದರೆ ನೇರವಾಗಿ CLPL ಕೇಳಿದ್ದೀವಿ, ಬೇರೆಯವರು ಕೇಳಿದ್ದಾರೆ, ಅದರಲ್ಲಿ ಯಾವುದಾದ್ರು ಮಂತ್ರಿಗಳು ಸರಿ ಕೆಲಸ ಮಾಡಿಲ್ಲ ಅವ್ರ ಬಗ್ಗೆನೂ ಕೇಳಿದ್ದಾರೆ, ನಮಗೆ ಹಕ್ಕುಗಳನ್ನು ಕೊಡಿ ಅಂತಲೂ ಕೇಳ್ತಾರೆ, ನಮಗೆ ಅನುದಾನನೂ ಜಾಸ್ತಿ ಕೊಡು ಅಂತ ಕೇಳ್ತಾರೆ. ಎಲ್ಲದೂ ಕೇಳಕ್ಕೆ ಮುಕ್ತವಾಗಿ ಹಕ್ಕಿದೆಯಲ್ಲ, ಯಾರು ಬಾಯಿ ಬಿಡಲ್ಲ ಅಂತ ಹೇಳಿದ್ದು? ಯಾವುದೇ ಇಲ್ಲ, ಎಲ್ಲರೂ ಬಾಯಿ ಬಿಟ್ಟಿದ್ದಾರೆ.
ಅಲ್ಲ, ಸರ್ಕಾರ ರಚನೆ ಆದ ಎರಡನೇ ಶಾಸಕಾಂಗ ಪಕ್ಷ ಸಭೆಯಿಂದಲೂ ಇದೇನೇ ಕೇಳ್ತಾ ಇದ್ದೀರಾ,
ಇದನ್ನೇ ಕೇಳ್ತಾ ಇದ್ರು.
ಈಗ ನೋಡಿ, ನಮ್ಮ ನೋಡಿ ಶಾಸಕ ನಮಗೆ ಬೇರೆ ಎಲ್ಲಿ ಸಿಗುತ್ತೆ ಹೇಳಿ?
ಏನು ಸಮಸ್ಯೆಗಳು ಮತ್ತೆ ಹಂಗೆ ಮುಂದುವರಿತಾ ಇದ್ದಾವೆ.
ಶಾಸಕಾಂಗ ಸಭೆಯಲ್ಲಿ ಹೋದರೆ ಒಂದು ಮುಕ್ತವಾಗಿ ಏನಾರು ಇದ್ದರೆ ನಮ್ಗೆ ಕೇಳಕ್ಕೆ ಹಕ್ಕಿದೆ. ಮುಖ್ಯಮಂತ್ರಿಗಳು ಆಯ್ತು ಬಿಡ್ರೋ, ಕೊಡ್ತೀನ್ರೋ, ಏನು ಬೇಕು ಹೇಳ್ರೋ, ನಿಮಗೆ ತಲೆ ಕೆಡ್ಸ್ಕೊಬೇಡ್ರೋ ಅಂತಾರೆ ಅಷ್ಟು.
ಅಲ್ಲ, 2 ವರ್ಷದಿಂದ ತುಪ್ಪ ಸೋರೋದಾಗಿದೆ ಅಂತ
ಸರ್, ಅನುದಾನ ಬೇಕು
ಯಾರು ಹೇಳಿ ತುಪ್ಪ ಸುರಿದಿದೆ ಅಂತ?
ಮತ್ತೆ ನೀವೇ ಹೇಳಿದ್ರಿ.
2 ವರ್ಷದಿಂದಲೂ ನಾವು ಕೇಳಿದ್ದೆಲ್ಲವನ್ನೂ ಮಾಡಿಕೊಟ್ಟಿದ್ದಾರೆ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗಿದೆ, ಬೇರೆ ಕ್ಷೇತ್ರದ ನನಗೆ ಗೊತ್ತಿಲ್ಲ. ಈ ಕ್ಷೇತ್ರ ಇಡೀ ನಮ್ಮ ರಾಜ್ಯ ಸರ್ಕಾರ ಗಟ್ಟಿಯಾಗಿ ಇವತ್ತು ನಮಗೆ ಕೆಲಸ ಮಾಡಿಕೊಡ್ತಾ ಇದ್ದಾರೆ. ಇನ್ನೂ 3 ವರ್ಷ ಇದೆ, 3 ವರ್ಷದಲ್ಲಿ ಇಡೀ ತಾಲೂಕಿನ ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶ ಇದೆ, ಮಾಡಿಕೊಡ್ತೀವಿ ನಾವು.
ಸರ್, ಕ್ಷೇತ್ರಗಳಲ್ಲಿ ಅಧಿಕಾರಿಗಳ
ಗೋಪಾಲಕೃಷ್ಣ ಅವರಿಗೆ ಸಿಗ್ತಕ್ಕಂತ ಅನುದಾನ ಬೇರೆ ಶಾಸಕರಿಗೆ ಯಾಕೆ ಸಿಗ್ತಲ್ಲ ಅಂತ ಸರ್?
ಹಾಂ, ಸಿಗುತ್ತಾರೆ, ಯಾರಿಗೆ ಒಬ್ರಿಗೆ ಸಿಕ್ಕಿಲ್ಲ ಅಂತ ಯಾರು ಹೇಳೋದು ತಪ್ಪಾಗುತ್ತೆ.
ಅಲ್ಲ, ಸುಮಾರು ಜನ ಹೇಳ್ತಾರೆ ಸರ್
ಅಲ್ಲ, ಈಗ ಬಾಲಕೃಷ್ಣ ಅವ್ರು ಹೇಳ್ತಾ ಇದ್ದಾರೆ DK Shivakumar, DK Suresh ಅವರ ಆಶೀರ್ವಾದ ಇದ್ದು ಹಂಗಾಗಿ ನಮ್ಗೆ ಹೆಚ್ಚು ಅನುದಾನ ಸಿಗ್ತಾ ಇದೆ
ಇಲ್ಲ ಇಲ್ಲ ಎಲ್ಲ ನೋಡಿ.
ಅನುದಾನ.
ಅಂತ. ಅಂದ್ರೆ MLAಗಳೆಲ್ಲರೂ ಕೂಡ ಈ ನಮ್ಮ DK Shivakumar ಬಣಕ್ ಬನ್ನಿ ಅಂತ ಏನು ಆಹ್ವಾನ ಕೊಡ್ತಾ ಇದ್ದಾರೆ ಅವರು, ಏನ್ ಕತೆ ಸರ್?
ಅದೇ ನೋಡಿ, ಆ ಥರ ಏನು ಹೇಳಿಕೆ ಅಲ್ಲ. ಅವರು ತುಂಬ DK ಅವ್ರ ಹತ್ರ ಹತ್ತಿರ ಇರೋದ್ರಿಂದ DK ಸಾಹೇಬರು ಸಿದ್ದರಾಮಯ್ಯರ ಹತ್ರ ಹೋಗಿ ಒಂಚೂರು ಕೊಡಿಸಿರ್ಬೋದೇನೋ ಅವರಿಗೆ. ಅಷ್ಟು ಬಿಟ್ಟರೆ ಈಗ ನಾವು ಸಿದ್ದರಾಮಯ್ಯ ಸಾಹೇಬ್ರ ಹತ್ರನೇ ಹೋಗೋದು, ಸಾರ್ ನಮಗೆ ಕೊಡಿ ಅಂತ ಕೇಳ್ತಾರೆ, ಪಾಪ ಕೊಟ್ಟಿದ್ದಾರೆ, ಇಲ್ಲ ಅಂತಿಲ್ಲ. ಯಾವುದೇ ಮಂತ್ರಿಗಳು ನಮ್ಗೆ ಯಾವುದೇ ಕೊರತೆ ಮಾಡಿಲ್ಲ ರೀ, ಕೊರತೆ ಯಾವುದೂ ಇಲ್ಲ. ಇವತ್ತು ಈ ಥರ ಕೊರತೆ ಆಗಿದೆ ಅಂತ ಹೇಳೋದು ಶುದ್ಧ ಸುಳ್ಳು. ಸರ್ಕಾರದಲ್ಲಿ ಕೊರತೆ ಇಲ್ಲ.
ಸರ್, ಅಧಿಕಾರಿಗಳು
ಸರ್, ಈಗ
ಆರೋಪ ಮುಕ್ತರಾಗಿ ಬರ್ಲಿ ಅಂತೀರಾ ಸರ್?
ಕ್ಷೇತ್ರದಲ್ಲಿ ಅಧಿಕಾರಿಗಳು ಮಾತು ಕೇಳ್ತಾ ಇಲ್ಲ ಶಾಸಕರು ಅಂತ.
ಆರೋಪ ಮುಕ್ತರಾಗಿ ಬರ್ಲಿ ಅಂತೀರಾ? ಆರೋಪ ಮುಕ್ತರಾಗಿ ಬಂದ್ರೆ ನಾಗೇಂದ್ರ ಪರಿಸ್ಥಿತಿ ಏನಾಗಿದೆ ಈಗ? ಮೂಲೆಯಲ್ಲಿ ಕೂಡಿಸಿದ್ದೀರಾ?
ಏನಿಲ್ಲ, ನಾಗೇಂದ್ರ ಅವ್ರಿಗೂ ನೆಕ್ಸ್ಟ್ ತಗೊಳ್ಬೇಕಂತ ಹೇಳಿ ರಾಜ್ಯದಲ್ಲಿ ತೀರ್ಮಾನ ಇದೆ, ತಗೊಳ್ತಾರೆ.
ಸರ್, ಈಗ ಕೂಗಿ ಕೂಗಿ ಅಧಿಕಾರ ಪಡಿತಾ ಇದ್ದಾರೆ ಅಂತ ಒಂದು ಮಾತು ಹೇಳಿದ್ರಿ. ಈಗ ಕೂಗ್ತಾ ಇರೋದು ಮತ್ತೆ ಯಾವ ಉದ್ದೇಶಕ್ಕೆ ಸರ್?
ಗೊತ್ತಿಲ್ಲ, ಅವ್ರನ್ನೇ ಕೇಳ್ಬೇಕು ಈಗ.
ಸಚಿವರು ಆಗ್ಬೇಕು ಅಂತ
ಈಗ ಏನು ಕೂಗಿ ಕೊಟ್ಟಿದ್ದಾರೆ ಅವರಿಗೆ?
ಅಲ್ಲ, ನಿಮ್ಮನ್ನು ಸೇರಿದಂತೆ ಸಚಿವ ಸ್ಥಾನ ಆಕಾಂಕ್ಷಿಗಳಿಗೆ ಎಲ್ಲರೂ ಮಾತಾಡ್ತಾ ಇರೋದು.
ನೀವು ಮಾತಾಡ್ತಿದ್ದೀರಾ ಎಲ್ಲ ನೋಡಿದ್ರೆ ಎಲ್ಲ ಸಚಿವರಾಗೋರೆ ಮಾತಾಡ್ತಾ ಇದಾರಲ್ಲ ಅಂತ.
ನಾನು ಯಾವುದು ಕೂಗಿದ್ದಲ್ಲ, ನಾನು ಒಬ್ಬ ಸ್ನೇಹಿತನಿಗೋಸ್ಕರ ನಾನು ನಿಜ ಸ್ಥಿತಿಯನ್ನು ಹೇಳಿದ್ದೀನಿ ಅಷ್ಟು ಬಿಟ್ಟರೆ ನಾ ಬೇರೆ ಯಾವುದೋ ಅನುದಾನ ಕೊರತೆ, ಇನ್ನೊಂದು ಕೊರತೆ ಅಥವಾ ಅಸಮಾಧಾನ ಯಾವುದೂ ನಾನು ಹೇಳಿಲ್ಲ. ಬೇಳೂರು ಯಾವಾಗಲೂ ನೇರವಾಗಿ ಹೇಳೋನು, ನೇರವಾಗಿ ನಾನು ಮಾತಾಡ್ತೀನಿ. ನಾನು ಇದು ಯಾವುದಕ್ಕೂ ಕಮ್ಮಿ ಮಾಡ್ಕೊಳ್ಳೋದಲ್ಲ.
Yes sir.
Yes sir.
Thank you.